ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಇಂದಿನ ನಮ್ಮ ವಿಷಯ ನೈಋತ್ಯದ ದೋಷಗಳು. ಈ ನೈಋತ್ಯದ ದೋಷಗಳಲ್ಲಿ ಸಾಕಷ್ಟು ರೀತಿಯವಿವೆ. ಅದರಲ್ಲಿ ಇಂದು ಮೊದಲನೆಯದಾಗಿ ಮಾತನಾಡುವಂಥ ವಿಷಯವೆಂದರೆ, ಇಲ್ಲಿ ನೋಡಿ, ದಕ್ಷಿಣಕ್ಕೆ ರಸ್ತೆ ಇದೆ. ಈ ರೀತಿ ನಿವೇಶನದಲ್ಲಿ ದಕ್ಷಿಣದ ನೈಋತ್ಯ ಭಾಗದಲ್ಲಿ ವರಾಂಡವನ್ನು ಕೊಟ್ಟುಕೊಂಡು ಮುಖ್ಯದ್ವಾರವನ್ನು ಇಟ್ಟುಕೊಂಡು ಇಲ್ಲಿಂದ ಒಳಗಡೆ ಬರ್ತಾರೆ. ಆಗ್ನೇಯ ಭಾಗದಲ್ಲಿ ಅಡುಗೆ ಮನೆ ಇಟ್ಟುಕೊಂಡಿದ್ದಾರೆ. ಪೂರ್ವದಿಂದ ಪಶ್ಚಿಮ ಸೇರುವಂತೆ ಹಾಲನ್ನು ಮಾಡಿಕೊಂಡು ವಾಯವ್ಯದಲ್ಲೊಂದು ಬೆಡ್ರೂಮು, ಈಶಾನ್ಯದಲ್ಲೊಂದು ಬೆಡ್ರೂಮು ಮಾಡಿಕೊಂಡಿದ್ದಾರೆ. ಈ ರೀತಿ ಮನೆಯನ್ನು ನಿರ್ಮಿಸಿಕೊಳ್ಳುವುದರಿಂದ ಇಲ್ಲಿ ಆಗ್ನೇಯದಲ್ಲಿ ಉತ್ಪತ್ತಿಯಾಗುವಂತಹ ಫಾಸ್ಫರಸ್ ಎನ್ನುವ ಮ್ಯಾಗ್ನೆಟಿಕ್ ಪವರು ಅಲ್ಲಿ ಒಲೆಯನ್ನು ಹಚ್ಚುವುದರಿಂದ ಅದು ಸಹಿತ ಸುಟ್ಟು ಹೋಗುತ್ತದೆ. ಅದರೊಂದಿಗೆ ನೈಋತ್ಯ ಭಾಗದಲ್ಲಿ ಇರುವಂತಹ ಕಾರ್ಬನ್ ಹೈಡ್ರಾಕ್ಸೈಡ್ ಎನ್ನುವಂತಹ ಅನಿಲ ಹೊರಗಿನಿಂದ ಒಳಗೆ ಬಂದಾವಾಗ ಇಲ್ಲಿ ಸುಟ್ಟು ಹೋಗಿರುವಂಥ ಫಾಸ್ಫರಸ್ ಮ್ಯಾಗ್ನೆಟಿಕ್ ಜೊತೆಗೆ ಮಿಕ್ಸ್ ಆದವಾಗ ಈ ಭಾಗದಲ್ಲಿ ವಿಚಿತ್ರವಾದ ರೀತಿಯ ಶಬ್ದಗಳನ್ನು ಕೇಳುವಂತಹ ಅವಕಾಶಗಳು ಹೆಚ್ಚಾಗಿರುತ್ತವೆ. ಅದು ಬಳೆಯ ಸದ್ದೇ ಆಗಿರಬಹುದು, ಗೆಜ್ಜೆಯ ಸದ್ದೇ ಆಗಿರಬಹುದು, ಯಾರು ನಡೆದಂತನಿಸಿರಬಹುದು, ಹಿಂದೆ ಬಂದು ನಿಂತಂತೆ ಅನ್ನಿಸಿರಬಹುದು. ಅಂತೂ ಆ ಕ್ಷಣಕ್ಕೆ ಭಯಪಡುವ ರೀತಿಯಲ್ಲಿಯ ಘಟನೆಗಳು ಇಂತಹ ಮನೆಗಳಲ್ಲಿ ನಡೆಯುತ್ತಿರುತ್ತದೆ. ಹಾಗೆಯೇ ಈಶಾನ್ಯ ಭಾಗದಲ್ಲಿ ಬೆಡ್ರೂಮನ್ನು ಕೊಟ್ಟಿರುವುದರಿಂದ ಈ ನೈಋತ್ಯ ಮತ್ತು ಅಗ್ನಿ ಎರಡೂ ತತ್ವಗಳು ಸಹಿತ ವಿರುದ್ಧವಾಗಿರುವುದರಿಂದ ಇಂತಹ ಮನೆಗಳಲ್ಲಿ ವಾಸವಾಗಿರುವಂತಹ ವ್ಯಕ್ತಿ ದುರಭ್ಯಾಸಗಳನ್ನು ಅಳವಡಿಸಿಕೊಂಡು ಬಿಟ್ಟಿರುತ್ತಾನೆ. ಅದು ಸಿಗರೇಟ್ ಸೇವನೆಯೇ ಇರಬಹುದು, ಮದ್ಯಪಾನವೇ ಇರಬಹುದು, ಮತ್ತಿನ್ಯಾವುದೇ ರೀತಿಯದು ಸಹಿತ ಇರಬಹುದು. ಈ ರೀತಿ ಇದ್ದಾವಾಗ ಖಂಡಿತವಾಗಿಯೂ ಸಹಿತ ಈ ರೀತಿ ವಾಸವಾಗಿರುತ್ತಿರುವಂತಹ ಮನೆಯವರಿಗೆ ದುರಭ್ಯಾಸಗಳು ಇದ್ದೇ ಇರುತ್ತದೆ, ಇಲ್ಲ ಎನ್ನುವಂತಹ ಅವಕಾಶಗಳು ಇರುವುದೇ ಇಲ್ಲ. ಇನ್ನು ಹಣಕಾಸಿನ ಪರಿಸ್ಥಿತಿ, ಇವರಿಗೆ ಕಷ್ಟ ತಪ್ಪುವುದೇ ಇಲ್ಲ. ಎಷ್ಟೇ ದುಡಿದರೂ ಸಹಿತ ಬಂದಂತಹ ದುಡ್ಡು ನೀರಿನಂತೆ ಖರ್ಚಾಗುತ್ತಿರುತ್ತದೆ.
ಹಾಗೆಯೇ ಈ ರೀತಿ ನೈಋತ್ಯ ಭಾಗದಲ್ಲಿ ಮುಂಬಾಗಿಲನ್ನು ಇಟ್ಟುಕೊಂಡು ಈಶಾನ್ಯ ಭಾಗದಲ್ಲಿ ಮಲಗುವ ಕೋಣೆ ಇದ್ದರೆ ಇವರು ಕೊಟ್ಟಿರುವಂತಹ ದುಡ್ಡು ಸಾಲ ಎಂದು ಯಾರಿಗಾದರೂ ಕೊಟ್ಟರೆ ಅಥವಾ ಯಾವುದೇ ರೀತಿಯಲ್ಲಿ ಇನ್ವೆಸ್ಟ್ಮೆಂಟ್ ಅಂತ ಮಾಡೋಕ್ಕೆ ಹೋದರೆ ಯಾವುದೇ ಕಾರಣಕ್ಕೂ ಆ ದುಡ್ಡುಗಳಿಂದ ಪ್ರತಿಫಲ ದೊರೆಯುವುದೇ ಇಲ್ಲ. ಕೊಟ್ಟ ದುಡ್ಡು ಬರುವುದಿಲ್ಲ, ಇನ್ವೆಸ್ಟ್ಮೆಂಟ್ ಮಾಡಿರುವಂಥ ವಿಷಯಕ್ಕೆ ವ್ಯಾಲ್ಯೂಸ್ ಇರುವುದಿಲ್ಲ. ಅಂದರೆ ಒಂದು ನಿವೇಶನ ತಗೊಳ್ತೀವಿ, ಇನ್ನೊಂದು 2 ವರ್ಷ ಬಿಟ್ಟರೆ ಅದು ಡಬಲ್ ರೇಟ್ ಆಗುತ್ತೆ, ಆವಾಗ ಕೊಟ್ಬಿಡೋಣ ಅಂತ ಅಂದ್ಕೊಂಡ್ರೆ ಬೇರೆಯವರಿಗೆಲ್ಲ ಡಬಲ್ ರೇಟ್ ಸಿಗ್ಬಹುದೇ ವಿನಃ ಈ ರೀತಿ ಮನೆಯಲ್ಲಿರೋರಿಗೆ ಸಿಗೋಕ್ಕೆ ಸಾಧ್ಯ ಇಲ್ಲ. ಯಾವುದೋ ರೀತಿಯಲ್ಲಿ ಕಮಿಟ್ಮೆಂಟಲ್ಲಿ ಸಿಕ್ಕಾಕೊಂಡು ಬಿಟ್ಟಿರ್ತಾರೆ ಅವರು. ಒಟ್ಟು ಇವರ ಶ್ರಮಕ್ಕೆ ತಕ್ಕ ಪ್ರತಿಫಲ ಈ ಮನೆಯಲ್ಲಿ ಇರುವುದಿಲ್ಲ. ಹಾಗೆಯೇ ವಾಯವ್ಯ ಭಾಗದಲ್ಲಿರುವಂಥ ಬೆಡ್ರೂಮ್ನಲ್ಲಿ ಮಲಗಿಕೊಂಡರೆ ಓಡಾಟ ಹೆಚ್ಚಾಗಿರುತ್ತದೆ. ಜೊತೆಗೆ ಈ ರೀತಿ ಮಾಡಿದವಾಗ ನೈಋತ್ಯ ಭಾಗದಲ್ಲಿ ಇವರಿಗೆ ಓವರ್ ಹೆಡ್ ಟ್ಯಾಂಕನ್ನು ಕೊಡುವಂತಹ ಅವಕಾಶಗಳು ತುಂಬ ಕಡಿಮೆ ಇರುವುದರಿಂದ ಇವರು ವಾಯವ್ಯ ಭಾಗದಲ್ಲಿ ಓವರ್ ಹೆಡ್ ಟ್ಯಾಂಕ್ ಕೊಟ್ಟುಕೊಂಡಿರುವಂಥ ಅವಕಾಶಗಳಿರುತ್ತದೆ. ಆ ಸಂದರ್ಭದಲ್ಲಿ ಏನಾಗುತ್ತದೆ, ಈ ಮನೆಯ ವಾಯವ್ಯ ಎತ್ತರವಾಗಿ ನೈಋತ್ಯ ತಗ್ಗಾಗುತ್ತದೆ. ವಾಯವ್ಯ ಎತ್ತರವಾಗಿ ನೈಋತ್ಯ ತಗ್ಗಾದವಾಗ ಅಲ್ಲಿ ಮನೆಯಲ್ಲಿರುವ ಹೆಣ್ಣು ಮಕ್ಕಳ ನಡವಳಿಕೆ ಅತಿರೇಕಕ್ಕೆ ಹೋಗುತ್ತದೆ. ಪ್ರೇಮ ವಿವಾಹವಾಗುವಂತಹ ಅವಕಾಶಗಳು ಹೆಚ್ಚಾಗಿರುತ್ತದೆ. ಗೌರವಕ್ಕೆ ಧಕ್ಕೆ ಬರುವಂತಹ ಅವಕಾಶಗಳು ಹೆಚ್ಚಾಗಿರುತ್ತದೆ. ಮಾನಸಿಕವಾಗಿ ಕುಗ್ಗುವಂತಹ ಘಟನೆಗಳು ನಡೆಯುತ್ತಿರುತ್ತವೆ. ನರಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು ಹೆಚ್ಚಾಗಿರುತ್ತವೆ. ಹಾಗಾಗಿ ಇದೆಲ್ಲ ದೋಷಗಳನ್ನು ಮಾಡಿಕೊಂಡು ತೊಂದರೆಯನ್ನು ಅನುಭವಿಸುವುದರ ಬದಲಾಗಿ ತಜ್ಞ ವಾಸ್ತು ಸಲಹೆಗಾರರನ್ನು ಸಂಪರ್ಕಿಸಿ ಮನೆಯನ್ನು ಸರಿಪಡಿಸಿಕೊಂಡು ಕಷ್ಟವನ್ನು ಪರಿಹರಿಸಿಕೊಳ್ಳಿ. ನಮಸ್ಕಾರ.